ಜೋರ್ ಚಪ್ಪಾಳೆ ಫಾರ್ ನಮ್ಮೆಲ್ಲರ ಪ್ರೀತಿಯ ಅಭಿನಯ ಚಕ್ರವರ್ತಿ ಬ್ರೋ ಇನ್ನು ಬರ್ಬೇಕು ಜೋರ್ ಚಪ್ಪಳೆ ಬಂದಿರೋದು ಯಾರಪ್ಪ ಇಷ್ಟೊತ್ತಿಂದ ನೀವು ಕಾಯ್ತಾ ಇರುವಂತಹ ದೇವರ ದರ್ಶನ ಆಗ್ತಿದೆ ಈಗ ಎಲ್ಲ ಕೈಗಳನ್ನ ಮೇಲೆ ಜೋರ್ ಚಪ್ಪಳೆ ಹೊಡಿಬೇಕು

ಎಲ್ಲರೂ ಹೇಗಿದ್ದೀರಿ ಹುಬ್ಬಳ್ಳಿ ಹೇಗಿದ್ದೀರಿ ಎರಡು ಸಾವಿರದ ಮೂರರಲ್ಲಿ ಒಂದು ಸಲ ಇಲ್ಲಿ ಬಂದು ಮಾಡಿದ ಮೇಲೆ ಇವತ್ತೇ ಬರೋಕ್ಕೆ ಅವಕಾಶ ಸಿಕ್ಕಿದ್ದು ಬಹಳ ಚೆನ್ನಾಗಿ ಬಹಳ ಸುಂದರವಾಗಿ ಸ್ವಾಗತಿಸಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ಥ್ಯಾಂಕ್ ಯು ಮಾತಾಡೋಕ್ಕಿಂತ ಮುಂಚೆ ನನ್ನ ಎಲ್ಲ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಮೊದಲನೇದಾಗಿ ಥ್ಯಾಂಕ್ ಯು ಹೇಳ್ತಾ ಇದ್ದೀನಿ ಬಹಳ ಪ್ರೀತಿಯಿಂದ ಇಲ್ಲಿ ಕರ್ಕೊಂಡ್ಬಂದಿದ್ದಕ್ಕೆ ಹಾಗೆ ನಿಮ್ಮೆಲ್ಲರಿಗೂ ಈ ಚಳಿಯಲ್ಲಿ ಇನ್ನೂ ಕೂತಿದ್ದಾರಲ್ಲ ಥ್ಯಾಂಕ್ ಯು ಮಾತಾಡೋದಕ್ಕೆ ತುಂಬಾ ಆಸೆ ಇದೆ ಕೆಲವು ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತೀನಿ ಹುಬ್ಬಳ್ಳಿಗೆ ಆಕ್ಚುಲಿ ಬಂದಿಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ದೊಡ್ಡ ಕಾರಣ ಇದೆ ಏನಿರ್ಬೋದು ಏನಿರ್ಬೋದು ನಿಮಗೆ ಕೇಳ್ತಾ ಇದ್ದೀನಿ ಕೆಲವು ಮಾತು ಹುಬ್ಬಳ್ಳಿಗೆ ಬಂದು ಇಲ್ಲಿ ವೇದಿಕೆ ಮೇಲೆ ಮಾತಾಡಿದ್ರೆ ಇರಿ ಕರ್ನಾಟಕಕ್ಕೆ ಎಲ್ಲಿ ತಟ್ಟಬೇಕೋ ತಟ್ಟುತ್ತೆ ಹೇಗೆ ತಟ್ಟಬೇಕೋ ತಟ್ಟುತ್ತೆ ಯಾವ ಭರ್ಜರಿಯಲ್ಲಿ ತಟ್ಟಬೇಕೋ ತಟ್ಟುತ್ತೆ ಅನ್ನೋ ಒಂದು ಕಾರಣಕ್ಕೆ ಹಾಗೂ ಪ್ರತಿ ಸಲ ಈ ಊರಲ್ಲಿ ನಮಗೆ ಸಿಕ್ಕಿರೋ ಆ ಪ್ರೀತಿ ವಿಶ್ವಾಸ ಸಪೋರ್ಟ್ ನಾವು ಯಾವತ್ತೂ ಮರೆಯೋದಿಲ್ಲ ಈ ವೇದಿಕೆಗೆ ಬಂದಂಥ ಮೊದಲನೇದಾಗಿ ಎಲ್ಲ ನನ್ನ ಸ್ನೇಹಿತರಿಗೆ ಥ್ಯಾಂಕ್ ಯು ಹೇಳ್ತಾ ಕೆಳಗೆ ಕೂತಿರೋ ಎಲ್ಲ ನನ್ನ ಸ್ನೇಹಿತರಿಗೆ ಥ್ಯಾಂಕ್ ಯು ಹೇಳ್ತಾ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಜನಸಾಗರಕ್ಕೆ ನನ್ನ ಸ್ನೇಹಿತರಿಗೆ ನನ್ನ ಕುಟುಂಬಕ್ಕೆ ಥ್ಯಾಂಕ್ ಯು ಹೇಳ್ತಾ ಜುಲೈ ಐದನೇ ತಾರೀಕು ಒಂದು ಪ್ರಾಮಿಸ್ ಮಾಡಿದ್ದೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಬಾಗಿಲು ತಟ್ತೀನಿ ಅಂತ ಜೋರಾಗಿ ತಟ್ತಾ ಇದ್ದೀವಿ ನಾವು ಈ ಜರ್ನಿಯಲ್ಲಿ ಇಪ್ಪತ್ತೈದಕ್ಕೆ ಥಿಯೇಟ್ರಲ್ಲಿ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ ಆದರೆ ಹೊರಗಡೆ ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ ಈ ವೇದಿಕೆ ಮೇಲಿಂದ ಹೇಳ್ತಾ ಇದ್ದೀನಿ ಯುದ್ಧಕ್ಕೆ ಸಿದ್ಧ ಯಾಕಂದ್ರೆ ನಾವು ನಮ್ಮ ಮಾತಿಗೆ ಬದ್ಧ ಕೆಲವೊಮ್ಮೆ ನನಗೆ ಅನ್ಸುತ್ತೆ ಸೈಲೆಂಟ್ ಆಗಿರೋದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ ಆದರೆ ನಿಮಗಳಿಗೋಸ್ಕರ ನನ್ನ ಸ್ನೇಹಿತರು ನೀವೆಲ್ಲ ಚೆನ್ನಾಗಿರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವೆಲ್ಲರೂ ಒಳ್ಳೆಯ ಹೆಸರಲ್ಲಿ ಇರಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಬಾಯಿ ಎಲ್ಲಾದನ್ನೂ ಮುಚ್ಕೊಂಡಿದ್ದೆ ಹೊರತು ಬಾಯಿ ಇಲ್ಲ ಅಂತಲ್ಲ ಬಹಳಷ್ಟು ಕಲ್ಲಿನ ತೋರಾಟ ನನ್ನಿಂದ ನನ್ನ ಸಹನೆಯಿಂದ ನಿಮ್ಗಳ ಮೇಲೆ ಬೀಳ್ತಾನೆ ಇರುತ್ತೆ ಅದನ್ನು ತಾವು ತಡ್ಕೊಂಡು ಬರ್ತಾನೆ ಇದ್ದೀರಿ ಈಗ ಹೇಳ್ತಾ ಇದ್ದೀನಿ ತಡಿಯೋ ತನಕ ತಡೀರಿ ಮಾತಾಡೋ ಟೈಮಲ್ಲಿ ಮಾತಾಡಿ ಮಾರ್ಕ್ ಒಂದು ಅದ್ಭುತವಾದ ಸಿನಿಮಾ ವಿಜಯ್ ಕಾರ್ತಿಕೇಯ ತಾವೆಲ್ಲೇ ಇದ್ರು ಥ್ಯಾಂಕ್ ಯು ಸತ್ಯಜ್ಯೋತಿ ಫಿಲ್ಮ್ಸ್ ಥ್ಯಾಂಕ್ ಯು ಇಡೀ ತಂಡಕ್ಕೆ ಥ್ಯಾಂಕ್ ಯು ಸುಪ್ರಿಯಾನ್ವಿ ಥ್ಯಾಂಕ್ ಯು ಸಾನ್ವಿ ಥ್ಯಾಂಕ್ ಯು ಹಾಗೆ ನನ್ನ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಹೇಳ್ತಾ ಮಾರ್ಕನ್ನು ಬಹಳ ಸೊಗಸಾಗಿ ಸ್ವಾಗತಿಸ್ತೀರ ಅಂತ ನಂಬಿದ್ದೀನಿ ಅದರಲ್ಲಿ ತುಂಬ ಜನ ಕನಸುಗಳಿದೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಪರ್ದೆ ಇಲ್ಲಿ ಕೂಗಾಟ ನನಗೆ ಬೆಂಗಳೂರಿನಲ್ಲಿ ಕೇಳಿಸ್ಬೇಕು ಆ ಸೌಂಡಿನ ಒಂದು ಜನ ಕಿಲ್ ಬರ್ಲಿ ಈಗ ಮಾರ್ಕಿಗೆ ಥ್ಯಾಂಕ್ ಯು ನಮ್ಮ ಅಂತ ಮುಂಚೆ ನನ್ನ ಇಡೀ ಫ್ಯಾನ್ ಬೇಸ್ ಡಿಜಿಟಲ್ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತಾ ಇದೀನಿ ಇಲ್ಲಿ ವರ್ಕ್ ಮಾಡದಂತ ನಮ್ಮ ಹರೀಶ್ ಪಿ ಆರು ಮುರುಗನ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ஆே நீல்ல மொபைலின் லைட் ஆன் கொண்டே ஒன்று செல்ஃபி தகன ரெடி ரெடி தேங்க் யூப்பள்ளி ಥ್ಯಾಂಕ್ ಯು ಇಲ್ಲಿ ನಮ್ಮ ಕಮಿಷನರ್ ಸತೀಶ್ ಅವರಿಗೆ ಕೂಡ ಥ್ಯಾಂಕ್ಸ್ ಹೇಳ್ತಾ ಕಾರ್ಯಕ್ರಮ ಏರ್ಪಡಿಸೋದಕ್ಕೆ ತುಂಬಾ ಜನ ಕಾರಣಕರ್ತರಾಗಿದ್ದೀರಿ ಯಾರದ ಹೆಸರು ಮಾಡ್ತೋಗಿದ್ರೆ ಅಥವಾ ಬಿಟ್ಟು ಹಾಕಿದ್ರೆ ಥ್ಯಾಂಕ್ ಯು ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಎಲ್ಲರೂ ಥ್ಯಾಂಕ್ಸ್ ಹೇಳ್ತಾ ದಯವಿಟ್ಟು ಸುರಕ್ಷಿತವಾಗಿ ಮನೆಗೆ ಹೋಗಿ ಯಾಕಂದ್ರೆ ಡಿಸೆಂಬರ್ ಅಲ್ಲಿ ಆಗಲಿ ನನ್ನ ಇಡೀ ಜರ್ನಿಯಲ್ಲಿ ಬಂದವರು ನೀವು ಮುಂದೇನು ನನಗೆ ನಿಮ್ಮ ಅವಶ್ಯಕತೆ ಇದೆ ನಿಮಗೆ ನಮ್ಮ ಅವಶ್ಯಕತೆ ಅಂತ ಹೇಳ್ತಾ ಲವ್ ಯು ಆಲ್ ಟೇಕ್ ಕೇರ್ ಹಾಗೆ ಇಲ್ಲಿರುವಂತ ಪ್ರತಿಯೊಬ್ಬ ಪ್ರತಿಭೆ ಮೇಲೆ ನಿಮ್ಮ ಪ್ರೀತಿ ಸಪೋರ್ಟ್ ಹಾಗೆ ಇರಲಿ ಹುಬ್ಬಳ್ಳಿ ಲವ್ ಯು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಮಾರ್ಕ್ ಮಾಡ್ಕೊಳ್ಳಿ ಬ್ಲಾಕ್ ಮಾಸ್ಟರ್